ಡೇರಿ ಹಾಗೂ ಕೃಷಿ ಪತ್ತಿನ ಸಹಕಾರ ಸಂಘಗಳ ಕ್ಷೇತ್ರಗಳಿಂದ Mdcc ಬ್ಯಾಂಕ್ ನಿರ್ದೇಶಕರ ಚುನಾವಣೆಗೆ ಕಾಂಗ್ರೆಸ್ ರೈತಸಂಘ ಮೈತ್ರಿಕೂಟದ ಅಭ್ಯರ್ಥಿಗಳಾಗಿ ಪಾಂಡವಪುರ ಉಪವಿಭಾಗದಿಂದ ವಿಜೇಂದ್ರ ಮೂರ್ತಿ ಹಾಗೂ ಮಂಡ್ಯ ಉಪ ವಿಭಾಗದಿಂದ ಸಿ ಚೆಲುವರಾಜು ಮತ್ತು ಮಂಡ್ಯ ತಾಲೂಕಿನ ಕೃಷಿ ಪತ್ತಿನ ಸಹಕಾರ ಸಂಘಗಳ ಕ್ಷೇತ್ರದಿಂದ ಸಾತನೂರು ಸತೀಶ್ ಆಯ್ಕೆಯಾಗಿದ್ದು, ಅವರನ್ನು ಬೆಂಬಲಿಸುವಂತೆ ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಮನವಿ ಮಾಡಿದರು. ಮೇಲುಕೋಟೆ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಡೇರಿ ಸಹಕಾರ ಸಂಘಗಳಲ್ಲಿನ ಡೆಲಿಗೇಟ್ಸ್ಗಳು ಈ ಮೂವರು ಅಭ್ಯರ್ಥಿಗಳನ್ನು ಗೆಲ್ಲಿಸಿಕೊಡಬೇಕು. ಆ ಮೂಲಕ ಸಹಕಾರ ಸಂಘಗಳಲ್ಲಿ ಉತ್ತಮ ಕೆಲಸ ಮಾಡಲು ಅನುವು ಮಾಡಿಕೊಡಬೇಕು ಎಂದರು. ಪಾಂಡವಪುರ ತಾಲೂಕಿನ ಕೃಷಿ ಪತ್ತಿನ ಸಹಕಾರ ಸಂಘದ ಕ್ಷೇತ್ರದಿಂದ ಅಭ್ಯರ್ಥಿಯನ್ನು ಮುಂದಿನ ದಿನಗಳಲ್ಲಿ ಘೋಷಣೆ ಮಾಡಲಾಗುವುದು ಎಂದು ಪ್ರಶ್ನೆಯೊಂದಕ್ಕೆ ಉತ್ತರಿಸಿದರು. ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಎಚ್ ತ್ಯಾಗರಾಜು ಮಾತನಾಡಿ, Mdcc ಬ್ಯಾಂಕ್ನ ನಿರ್ದೇಶಕರ ಸ್ಥಾನದ ಚುನಾವಣೆಗೆ ಕಾಂಗ್ರೆಸ್ ರೈತ ಸಂಘದ ಮೈತ್ರಿಕೂಟದ ಬೆಂಬಲಿತ ಅಭ್ಯರ್ಥಿಗಳನ್ನಾಗಿ ಸಾತನೂರು ಸತೀಶ್, ವಿಜೇಂದ್ರ ಮೂರ್ತಿ ಹಾಗೂ ಸಿ ಚೆಲುವರಾಜು ಅವರನ್ನು ಕಾಂಗ್ರೆಸ್ ನಾಯಕರಾದ ಸಚಿವ ಚೆಲುವರಾಯಸ್ವಾಮಿ ಹಾಗೂ ಜಿಲ್ಲೆಯ ಶಾಸಕರು ಒಮ್ಮತದಿಂದ ಆಯ್ಕೆ ಮಾಡಿದ್ದಾರೆ. ಹೀಗಾಗಿ ಡೇರಿ ಹಾಗೂ ಕೃಷಿ ಪತ್ತಿನ ಸಹಕಾರ ಸಂಘಗಳ ಡೆಲಿಗೇಟ್ಸ್ಗಳು ಈ ಮೂವರು ಅಭ್ಯರ್ಥಿಗಳಿಗೆ ಮತ ನೀಡುವ ಮೂಲಕ ಆಯ್ಕೆ ಮಾಡಬೇಕು. ಇವರು ಆಯ್ಕೆಯಾದರೆ ರೈತರಿಗೆ ಸಾಲ ಕೊಡಿಸಲಿದ್ದಾರೆ. ಜತೆಗೆ ಕೃಷಿ ಪತ್ತಿನ ಸಹಕಾರ ಸಂಘಗಳಿಗೂ ಸಹಾಯ ಮಾಡಲಿದ್ದಾರೆ. ಇವರ ಜತೆಗೆ ನೀರು ಬಳಕೆದಾರರ ಸಂಘ, ಕೈಗಾರಿಕೆ ಸಹಕಾರ ಸಂಘ ಸೇರಿದಂತೆ ಇತರ ಕ್ಷೇತ್ರಗಳಿಂದಲೂ ಒಟ್ಟು ಹನ್ನೆರಡು ಅಭ್ಯರ್ಥಿಗಳು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುತ್ತಿದ್ದಾರೆ. ಎಲ್ಲರೂ ಗೆಲ್ಲುವ ವಿಶ್ವಾಸ ಇದೆ ಎಂದರು. ಅಭ್ಯರ್ಥಿಗಳಾದ ವಿಜೇಂದ್ರ ಮೂರ್ತಿ ಹಾಗೂ ಸಿ ಚೆಲುವರಾಜು ಅವರು ಮಾತನಾಡಿ, ಮುಂಬರುವ Mdcc ಬ್ಯಾಂಕ್ ಚುನಾವಣೆಗೆ ಸ್ಪರ್ಧಿಸಲಿರುವ ತಮಗೆ ಬೆಂಬಲ ವ್ಯಕ್ತಪಡಿಸಿ ಗೆಲ್ಲಿಸಿಕೊಡಬೇಕು ಎಂದರು. ಗೋಷ್ಠಿಯಲ್ಲಿ ಕನಗೋನಹಳ್ಳಿ ಡೇರಿ ಅಧ್ಯಕ್ಷ ಪರಮೇಶ್ ಗೌಡ, ಮೇಲುಕೋಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಂಪಹಳ್ಳಿ ಉಮೇಶ್, ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ಸುಂಕತೊಣ್ಣೂರು ಚಂದ್ರು, ಹಾರೋಹಳ್ಳಿ ಭರತ್ ಪಟೇಲ್, ಮುಖಂಡ ಜಕ್ಕನಹಳ್ಳಿ ಚಂದ್ರು ಇತರರಿದ್ದರು.
ನಮಸ್ಕಾರ. ಆಮ್, ಇವತ್ತು ಇಲ್ಲಿ ನಮ್ಮ ಜೊತೆ ತ್ಯಾಗಣ್ಣ ಇದ್ದಾರೆ, ಆ, ಉಮೇಶ್ ಅವರಿದ್ದಾರೆ, ಅದಾದಮೇಲೆ ವಿಜೇಂದ್ರ ಮೂರ್ತಿ ಅವರಿದ್ದಾರೆ, ಚೆಲುವರಾಜ್ ಅವರಿದ್ದಾರೆ ಮತ್ತು ನನ್ನ ಚಂದ್ರು. ಆ, ಇಲ್ಲಿ ಪ್ರೆಸ್ ಮೀಟ್ ಮಾಡೋಕ್ಕೆ ಅಂತ ನಿಮ್ಮನ್ನೆಲ್ಲ ಕರೆಸಿದ್ವಿ. ಎರಡು ವಿಷಯ. ಒಂದು, M D C C dairy ವತಿಯಿಂದ ಯಾರ್ಯಾರಿಗೆ ನಾವು ಬೆಂಬಲ ಕೊಡ್ಬೇಕನ್ನೋದ್ರ ಬಗ್ಗೆ, ಮತ್ತು ಪ್ಯಾಕ್ಸ್ ಕಡೆಯಿಂದ ಮಂಡ್ಯ ತಾಲೂಕಿಗೆ ಯಾರಿಗೆ ಬೆಂಬಲ ಕೊಡ್ಬೇಕನ್ನೋದ್ರ ಬ ವಿಷಯದ ಬಗ್ಗೆ ಇಲ್ಲಿ ಆ, ನಿಮ್ಮನ್ನೆಲ್ಲ ಕರೆಸಿದ್ದು. M D C C dairy ನಾವು ವಿಜೇಂದ್ರ ಮೂರ್ತಿ ಅವರಿಗೆ ಪಾಂಡವಪುರ ಪಾಂಡವಪುರದಿಂದ ಪಾಂಡವಪುರ ಸಬ್ ಡಿವಿಷನ್ ಏನಿದೆ, ಪಾಂಡವಪುರ, ಶ್ರೀರಂಗಪಟ್ಟಣ, ಕೆ ಆರ್ ಪೇಟೆ, ಮೂರು ನಾಗಮಂಗಲ ಇದು ಸೇರಿಸಿ ನಾವು ವಿಜೇಂದ್ರ ಮೂರ್ತಿ ಅವರಿಗೆ ನಾವೆಲ್ಲ ನಿಂತ್ಕೊಂಡು ಬೆಂಬಲ ಕೊಟ್ಟು ಅವ್ರಿಗೆ ಗೆಲ್ಲಕ್ಕೆ ನಾವೆಲ್ಲ ಅವಕಾಶ ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಅದಾದ ನಂತರ ಮಂಡ್ಯ ಸರ್ಕಲಿಂದ ಮಳವಳ್ಳಿ, ಮಂಡ್ಯ ಮತ್ತು ಮದ್ದೂರು ಇದಿಷ್ಟು ಸೇರಿದಂಗೆ ಚ ಚೆಲುವರಾಜು ಸಿ ಇವ್ರನ್ನ ಇವರಿಗೆ ಬೆಂಬಲ ಕೊಡಬೇಕು ಅಂತ ನಾವೆಲ್ಲ ಇಲ್ಲಿ ಮಾತಾಡಿದ್ವಿ. ಅದಾದ ನಂತರ ಸಾತ್ನೂರು ಸತೀಶ್ ಅವರು ಕೃಷಿ ಸಹಕಾರ ಪ ಪತ್ತಿನ ಸಂಘ ಇದರಿಂದ ಮಂಡ್ಯ ತಾಲೂಕಿಗೆ ಅವ್ರಿಗೂ ನಾವು ಬೆಂಬಲ ಕೊಡಬೇಕು ಅಂತ ನಾವು ಮಾತಾಡ್ಕೊಂಡಿದ್ವಿ. ಅದಕ್ಕೆ ಅದನ್ನು ಅನೌನ್ಸ್ ಮಾಡಬೇಕು ಇಲ್ಲಿ. ಮತ್ತು ಅದ್ರ ಜೊತೆಗೆ ನಮ್ಮ ಎಲ್ಲಿ ಡೈರಿ ಇದ್ದಾರೆ ನಮ್ಮ ಈ ಎಲ್ಲ ತಾಲೂಕುಗಳಲ್ಲಿ ಡೆಲಿಗೇಟ್ಸ್ ಯಾರಿದ್ದಾರೆ, ದಯವಿಟ್ಟು ಎಲ್ಲರೂ ನಮ್ಮ ಪಾಂಡವಪುರ ವೃತ್ತದಲ್ಲಿ ವಿಜೇಂದ್ರ ಮೂರ್ತಿ ಅವರಿಗೆ ನಾವು, ಮತ್ತು ಮಂಡ್ಯ ವೃತ್ತದಲ್ಲಿ ಚೆಲುವರಾಜ್ ಅವ್ರಿಗೆ, ಮತ್ತು ಸಾತ್ನೂರು ಸತೀಶ್ ಅವ್ರಿಗೆ ಮಂಡ್ಯ ತಾಲೂಕು ಪ್ಯಾಕ್ಸ್ ಇಲ್ಲಿ ದಯವಿಟ್ಟು ಎಲ್ಲರೂ ಸಹಕಾರ ಕೊಡಬೇಕು, ಅವ್ರಿಗೆ ಗೆಲ್ಲಿಸ್ಬೇಕು. ಗೆಲ್ಲಿಸಿ ಅವ್ರಿಗೆ ವಿಜಯಶಾಲಿಗಳನ್ನಾಗಿ ಮಾಡಿ ನಾವು ನಮ್ಮ ಕೋಆಪ್ರೇಟಿವ್ ಸೊಸೈಟಿಗಳಲ್ಲಿ ಏನೇನು ಕೆಲಸ ಮಾಡ್ಬೇಕು ಅನ್ಕೊಂಡಿದ್ದೀವಿ ಇವಕ್ಕೆಲ್ಲ ನೀವು ಬೆಂಬಲವಾಗಿ ನಿಂತ್ಕೊಂಡು ಈ ಈ ವಿಜೇಂದ್ರ ಮೂರ್ತಿಯವರು, ಚೆಲುವರಾಜು ಮತ್ತು ಸಾತ್ನೂರು ಸತೀಶ್ ಅವ್ರನ್ನ ಗೆಲ್ಸೋದ್ರ ಮೂಲಕ ನಾವು ಬೆಂಬಲ ಕೊಡಬೇಕು ಅಂತ ಕೇಳ್ಕೊಳ್ತೀವಿ. ನಮಸ್ಕಾರ. ನೀವು ನೀವು ಮಾತಾಡ್ತೀನಿ.
ಇದು ಸರ್, ಕೃಷಿ ಪತ್ತಿನ ಸಹಕಾರ ಸಂಘದ ವತಿಯಿಂದ ನಾನು ಪಾಂಡವಪುರದಿಂದ ಇನ್ನೂ ಅಭ್ಯರ್ಥಿ ಘೋಷಣೆ ಆಗಿಲ್ಲ ಸರ್.
ಇನ್ನೂ ಅದಾಗಿಲ್ಲ, ಇನ್ನೂ ಅದನ್ನು ಚರ್ಚೆ ಮಾಡ್ತಾಯಿದ್ದೀವಿ ಯಾರ್ಯಾರಿಗೆ ಯಾರು ನಿಂತ್ಕೊಳ್ತಾರೆ ಅಂತ. ಅವರು ಒಂದಷ್ಟು ಜನನ ಈಗ ಒಂದಷ್ಟು ಯಾರು ಡೆಲಿಗೇಟ್ಸ್ನ ತಗೊಳ್ಬೇಕು ಅನ್ನೋದ್ರ ಬಗ್ಗೆ ಆಗಲೇ ಚರ್ಚೆ ಮಾಡಿದ್ವಿ. ಸುಮಾರು ಸಹಕಾರ ಸಂಘಗಳನ್ನ ಕರೆಸಿ ಅದು ಮುಂದಿನ ದಿನಗಳಲ್ಲಿ ಅದನ್ನು ಅನೌನ್ಸ್ ಮಾಡ್ತೀವಿ.
ಓಕೆ ಸರ್, ಮಾತಾಡಿ ಸರ್.
ಪಾಂಡವಪುರ ಭಾಗದಿಂದ ಮಂಡ್ಯ ಡಿ ಸಿ ಬ್ಯಾಂಕ್ ನಿರ್ದೇಶಕರಾಗಿ ಆಯ್ಕೆ ಪ್ರಕ್ರಿಯೆ ಶುರುವಾಗಿದೆ. ಹಾಗೆ ನಾನು ಉಪಬಂಧ ವಿಜೇಂದ್ರ ಮೂರ್ತಿಯಾಗಿ ನಾನು ಚುನಾವಣೆ ಸ್ಪರ್ಧಿಸ್ ಸ್ಪರ್ಧಿಸ್ ಸ್ಪರ್ಧಿಸ್ಬೇಕು ಅಂತೇಳಿ ನಮ್ಮ ನಾಯಕರುಗಳೆಲ್ಲ ಹೇಳಿ ನನ್ನ ಆಯ್ಕೆ ಇದನ್ನು ಕ್ಯಾಂಡಿಡೇಟ್ನ ಆಯ್ಕೆ ಮಾಡಿದ್ದಾರೆ. ನಮ್ಮ ನಾಯಕರಾದ ಎಚ್ ಚಲುವರಾಯಸ್ವಾಮಿ ಅವರು ಹಾಗೂ ನಮ್ಮ ಬಾಬಾ ಬಾಬಣ್ಣ, ದರ್ಶನ್ ಸರ್ ಅವರು, ಮತ್ತು ನಮ್ಮ ಮೇಲ್ಕೋಟೆ ಕೆ ಆರ್ ಪೇಟೆ ತಾಲೂಕಿಂದ ಎಲ್ಲ ನಮ್ಮ ಕಾಂಗ್ರೆಸ್ ಮುಖಂಡರುಗಳು ಎಲ್ಲರೂ ಕೂಡ ನನ್ನನ್ನು ಆಯ್ಕೆ ಮಾಡಿ ಚುನಾವಣೆಯಲ್ಲಿ ನಾವೆಲ್ಲ ಒಗ್ಗ ಒಮ್ಮತದಿಂದ ನಾವೆಲ್ಲ ಚುನಾವಣೆ ನಡೆಸ್ತೀವಿ, ನಿಂತ್ಕೊಳ್ಳಪ್ಪ, ನಾವು ಚುನಾವಣೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾನು ಕಳೆದ ಹದಿನೈದರಿಂದ ಇಪ್ಪತ್ತರವರೆಗೂ ನಾನು ನಿರ್ದೇಶಕನಾಗಿದ್ದೆ ಡಿ ಸಿ ಬ್ಯಾಂಕಿಂದ. ಅವಾಗಲೂ ಕೂಡ ನನ್ನ ನನ್ನ ಇತಿಮಿತಿ ಒಳಗಡೆ ನಾನು ಕೆಲಸ ಮಾಡಿ ಸಹಕಾರ ಸಂಘದಲ್ಲಿ ನಮ್ಮ ಭಾಗದ ರೈತರುಗಳಿಗೆ, ನಮ್ಮ ಸಹಕಾರ ಸಂಘಗಳ ರೈತರುಗಳಿಗೆ ಮತ್ತು ಆರ್ ಟಿ ಸಿ ಜಮೀನ್ದಾರಗಳಿಗೆಲ್ಲ ಸಾಲ ಸೌಲಭ್ಯಗಳನ್ನು ನನ್ನ ಕೈಲಾದ ಮಟ್ಟಿಗೆ ಸಹಾಯ ಮಾಡಿದ್ದೀನಿ. ಮುಂದೆಯೂ ಕೂಡ ನಮ್ಮ ನಮ್ಮ ಉಪಭಾಗದ ಎಲ್ಲ ರೈತರುಗಳಿಗೂ ನನ್ನ ಕೈಲಾದ ಏನು ಶಕ್ತಿ ಮೀರಿ ಕೆಲಸ ಮಾಡಿ ನಮ್ಮ ರೈತರಿಗೆ ಅನುಕೂಲ ಆಗುವಂಥ ಒಂದು ಇದನ್ನು ಸಾಲ ಸೌಲಭ್ಯಗಳನ್ನು ಕಲ್ಪಿಸ್ತೀನಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಹ್ಞೂ ಮಾತಾಡಿ ಸರ್.
ನಾನು ಮಂಡ್ಯ ವಿಭಾಗದಿಂದ ಡೈರಿ ಕಡೆಯಿಂದ ಡಿ ಸಿ ಸಿ ಬ್ಯಾಂಕ್ಗೆ ಸ್ಪರ್ಧೆಯಲ್ಲಿದ್ದೇನೆ. ಈಗ ಏನು ನಮ್ಮ ನಾಯಕರಾದಂಥ ಚಲುವರಾಯ ಸ್ವಾಮಿಯವರು, ಉದಯಣ್ಣವರು, ನರೇಂದ್ರ ಸ್ವಾಮಿಯವರು, ಬಾಬು ಬಂಡಿಸಿದ್ದೇಗೌಡರು ಹಾಗೂ ನಮ್ಮ ಮಂಡ್ಯ ಶಾಸಕರಾದಂಥ ರವಿ ಗಣಿಗೌಡರು, ಇವರೆಲ್ಲರ ಸಮ್ಮುಖದಲ್ಲಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ದರ್ಶನ್ ಸಾರು ಇವರೆಲ್ಲರ ಸಮ್ಮುಖದಲ್ಲಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಹಾಗಾಗಿ ಇದೊಂದು ನನಗೆ ಕ್ಷೇತ್ರ ವಸ್ತು. ಏನು ಡೈರಿ ಕಡೆ ಡಿ ಸಿ ಸಿ ಬ್ಯಾಂಕ್ ಕಡೆಯಿಂದ ಡೈರಿಗೆ ಆಗಬೇಕಾದಂಥ ಅನುಕೂಲಗಳನ್ನು ರೈತರಿಗೆ ಮಾಡಿಕೊಡುವಂಥದ್ದು, ರೈತರಿಗೆ ಏನು ಡಿ ಸಿ ಸಿ ಬ್ಯಾಂಕ್ ಕಡೆಯಿಂದ ಏನೇನು ಸೌಲಭ್ಯಗಳು ಬರುತ್ತೋ ಅದನ್ನು ಆ ಭಾಗದ ಜನರಿಗೆ ನಾನು ಕೆಲಸ ಮಾಡುವಂಥದ್ದು ಮಾಡ್ತೀನಿ ಅಂತ ಹೇಳ್ತಾ, ಏನು ನಮ್ಮ ರೈತ ಸಂಘದ ಏನು ಮುಖಂಡರುಗಳಿದ್ದೀರಿ, ನಮ್ಮ ಕಾಂಗ್ರೆಸ್ ಮುಖಂಡರುಗಳಿದ್ದೀರಿ, ಎಲ್ಲ ನನ್ನನ್ನು ಬೆಂಬಲಿಸಿ ಅಂತ ಹೇಳ್ತಾ ಈ ಮುಖಾಂತರ ಕೇಳ್ಕೊತೀನಿ.
ಹೇಳಿ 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 ಚೆನ್ನಾಗಿ ನೀವು ಮಾತಾಡಿ, ನೀವು ಮಾತಾಡಿ.
ಹೇಳು ಹೇಳಿದ್ರು. ನೀವು ಮಾತಾಡಿ ಅಣ್ಣ.
ಎಲ್ರಿಗೂ ನಮಸ್ಕಾರ. ಏನೀಗ Mandya D C C bank ನಿರ್ದೇಶಕರ ಚುನಾವಣೆ ಪ್ರಕ್ರಿಯೆ ನಡೀತಾ ಇದೆ. ಈಗೆಲ್ಲ ನಮ್ಮ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯನವರು ಹೇಳಿದ್ದಾರೆ. ಅದೇ ರೀತಿ ನಮ್ಮ ಪಾಂಡವಪುರ ಸಬ್ ಡಿವಿಷನ್ ವತಿಯಿಂದ ನಮ್ಮ ವಿಜೇಂದ್ರ ಮೂರ್ತಿಯವ್ರನ್ನ ಹಾಗೂ ಮಂಡ್ಯ ಸಬ್ ಡಿವಿಷನ್ನಿಂದ ತೈಲೂರು ಚೆಲುವರಾಜ್ ಅವ್ರನ್ನ, ಹಾಗೆ ಫ್ಯಾಕ್ಸ್ ವತಿಯಿಂದ ಮಂಡ್ಯ ತಾಲೂಕಿನಲ್ಲಿ ಸಾತ್ನ ಸಾತ್ನೂರ್ ಸತೀಶ್ ಅವ್ರನ್ನ ಮೂರು ಜನನು ಕ್ಯಾಂಡಿಡೇಟ್ ಆಗಿ ನಮ್ಮ ನಾಯಕರಾದಂಥ ಚೆಲುವಣ್ಣನವರು ಹಾಗೂ ಎಲ್ಲ ಶಾಸಕರುಗಳು, ಮಂಡ್ಯ ಜಿಲ್ಲೆಯ ಎಲ್ಲ ಶಾಸಕರುಗಳು ಒಮ್ಮತದಿಂದ ಆಯ್ಕೆ ಮಾಡಿದ್ದಾರೆ. ಇವ್ರನ್ನ ಎಲ್ಲ ಡೆಲಿಗೇಟ್ಸ್ಗಳು ನಮ್ಮ ಡೈರಿಯಿಂದ ಆಗ್ಬೋದು, ಸೊಸೈಟಿಯಿಂದ ಆಗ್ಬೋದು, ಯಾರ್ಯಾರು ಡೆಲಿಗೇಟ್ಸ್ ಇದ್ದಾರೆ ಎಲ್ಲರೂ ದಯವಿಟ್ಟು ಈ ಮೂರು ಅಭ್ಯರ್ಥಿಗಳಿಗೆ ಮತ ಚಲಾಯಿಸುವ ಮೂಲಕ ಇವರು ಮಂಡ್ಯ ಡಿ ಸಿ ಬ್ಯಾಂಕ್ ಬ್ಯಾಂಕಿನಲ್ಲಿ ಸಾಲ ಕೊಡೋದೇ ಆಗಲಿ, ಒಂದು ಎಲ್ಲ ಸೊಸೈಟಿಗಳಿಗೂ ಒಂದು ಉಪಕಾರ ಮಾಡೋಂಥದ್ದೇ ಆಗಲಿ, ಎಲ್ಲದಕ್ಕೂ ಸಹಾಯ ಮಾಡಲಿ ಅಂತ ಕೇಳ್ಕೊಳ್ತಾ, ಹಾಗೆ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ನಾವು ಈಗ ನಾವು ನೋಡ್ತಾ ಇದ್ದೇವೆ, ಈಗ ಎಲ್ಲ ಕ್ಯಾಂಡಿಡೇಟ್ಗಳು ಈಗ ಬೇರೆ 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 ಇದರಿಂದನೂ ಇದ್ದಾರೆ.
ಬಣ್ಣ ಅಣ್ಣ.
ಯಾವುದು ಈ ನೀರು ಸರಬರಾಜಿಂದ ಮತ್ತು ಬೇರೆ ಇದರಿಂದನೂ ಇದ್ದಾರೆ, ಯಾವುದು ಕೈಗಾರಿಕೆಯಿಂದನೂ ಇದ್ದಾರೆ, ಎಲ್ಲ ಇದರಿಂದನೂ ಇದ್ದಾರೆ.
ಕೈಗಾರಿಕೆ ಸಹಕಾರ ಸಂಘ.
ಒಟ್ಟು ಹನ್ನೆರಡು ನೀರು ಬಳಕೆದಾರರ ಸಂಘದಿಂದ ಎಲ್ಲ ಇದ್ದಾರೆ. ಒಟ್ಟು ಹನ್ನೆರಡು ಅಭ್ಯರ್ಥಿಗಳಿದ್ದಾರೆ. ಎಲ್ಲ ಗೆಲ್ತೀವಿ ಅನ್ನೋ ಒಂದು ವಿಶ್ವಾಸ ನಮ್ಮಲ್ಲಿದೆ. ಅದೇ ರೀತಿ ಎಲ್ಲ ವಿಶ್ವಾಸದಿಂದ ಗೆಲ್ಲಬೇಕು. ಹಾಗೇನೆ ಎಲ್ಲ ಡೆಲಿಗೇಟ್ಸ್ಗಳು ದಯವಿಟ್ಟು ನಮ್ಮ ಕಾಂಗ್ರೆಸ್ಸು ಮತ್ತು ರೈತ ಸಂಘ ಜೊತೆಗೂಡಿ ಮಾಡುತ್ತಿರುವಂಥ ಈ ಕ್ಯಾನ್ವಾಸಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಮತ ಚಲಾಯಿಸಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ.
ಅಷ್ಟೇ Thank you.
ಓಕೆ.
ಏನಾರು ಕೇಳಿದಾರ?
ಏನಾದ್ರು ಫಿಗರ್ ಫಿಗರ್ ಫಿಗರ್ಗಳೇನಾದ್ರು ಹೇಳ್ಬೇಕಾ?
ಚುನಾವಣೆ ಸಂಬಂಧಪಟ್ಟಂಗೆ ಇಷ್ಟ.
ಏನಿಲ್ಲ.
ಈ ಊಟ ಮಾಡ್ರಿ ಎಲ್ಲ.